ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ ಬೆಳಗ್ಗೆನೇ ಹಾಲು ಕಾಯಿಸ್ತಾ ಇದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಅರಿಶಿನ ಹಾಕಿ ನೀರನ್ನು ಬಿಸಿ ಮಾಡ್ಕೊಂಡು ಕುಡ್ದಿದ್ದೆ. ಪ್ರತಿದಿನವೂ ಒಂದಲ್ಲ ಒಂದು ನೀರನ್ನು ತಗೊಳ್ತಾ ಇರ್ತೀನಿ. ಇತ್ತೀಚೆಗೆ ಗರಿಕೆ ತೊಗೊಂಬರೋಕ್ಕಾಗ್ತಾಯಿಲ್ಲ, ಜೊತೆಗೆ ಅರಳಿ ಎಲೆನೂ ತರೋದಕ್ಕಾಗ್ತಾಯಿಲ್ಲ. ಕಾರಣ ಏನಂದರೆ ವಾಕಿಂಗ್ ಹೋಗೋಕ್ಕಾಗ್ತಾಯಿಲ್ಲ, ತುಂಬ ಮಳೆ ಇರೋದ್ರಿಂದ. ಹಾಗಾಗಿ ಮನೇಲಿ ಏನಿದೆಯೋ ಒಂದು ದಿವಸ ಚಕ್ಕೆ, ಒಂದು ದಿವಸ ಲವಂಗ, ಒಂದಿನ ಏಲಕ್ಕಿ, ಒಂದಿನ ಅರಿಶಿನ, ಈ ರೀತಿಯಾಗಿ ನಾನು ಯಾವ ರೀತಿ ನನ್ನ ಹೆಲ್ತ್ಗೆ ಯಾವ ರೀತಿ ಬೇಕೋ ಆ ಥರ ನಾನು ಮಾಡ್ಕೊಂಡು ಕುಡಿತೀನಿ. ನಿನ್ನೆ ದಿನ ಜೀರಿಗೆ ಮತ್ತು ಇಂಗನ್ನು ನಾನು ಕಷಾಯ ಮಾಡ್ಕೊಂಡು ಕುಡಿದಿದ್ದೆ. ಇಂಗು ಇಲ್ಲಿ ನಮ್ಮ ಚಿಕ್ಕಮಂಗ್ಳೂರಲ್ಲಿ ನಮ್ಮ ಅಂಗಡಿ ಅಂತ ಬರುತ್ತೆ, ಅದರಲ್ಲಿ ಸಿಗುತ್ತೆ. ಅದಕ್ಕೆ ಯಾವುದೇ ನೇಮ್ ಇಲ್ಲ, ಹಾಗೆಯೇ ಒಂದು ಡಬ್ಬಿಗೆ ಹಾಕಿಟ್ಟಿರ್ತಾರೆ. ಆ ಡಬ್ಬಿ ಮೇಲೆ ಯಾವುದೇ ರೀತಿಯಾದ ಹೆಸರನ್ನು ಸಹ ಬರೆದಿಲ್ಲ. ತುಂಬ ಚೆನ್ನಾಗಿದೆ ಇಂಗು ಮಾತ್ರ, ತಗೋಬಹುದು. ಕಾಸ್ಟ್ಲಿ ಮಾತ್ರ, ಸುಮಾರು ಅದಕ್ಕೆ ಒಂದು 100 ಗ್ರಾಮು ಇಲ್ಲ ಬಿಡಿ ಅದು. ಅಷ್ಟು ಇಂಗಿಗೆ 1 ರೂಪಾಯಿ ಕಡಿಮೆ 200 ರೂಪಾಯಿ ಎಷ್ಟಿದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಹಾಕಿ. ವಿಡಿಯೋ ಇಷ್ಟ ಆಗಲಿಲ್ಲ ಅಂತಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಮನಸ್ಸಲ್ಲಿ ಏನಿದೆ ಅದನ್ನು ಖಂಡಿತ ಕಮೆಂಟ್ ಹಾಕಿ, ಓಕೆನಾ? ಬ್ಯಾಡ್ ಕಮೆಂಟ್ ಅಂತೂ ಬೇಡ, ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ. ಮೊನ್ನೆ ನಾನು ಸೊಪ್ಪೆಲ್ಲ ತೊಗೊಂಡಿದ್ದೆ ಎಲ್ಲ, ಅದರಲ್ಲಿ ಒಂದು ಕಟ್ಟಷ್ಟು ದಂಟು ಉಳಿದಿತ್ತು. ಬರೀ ದಂಟು ಮತ್ತು ಮೊಳಕೆ ಹುರುಳಿ ಕಾಳು ಹಾಕಿ ಬಸ್ಸಾರು ಮಾಡಿದ್ರೆ ಸ್ವಲ್ಪ ಈಗಲೇ ಕೋಲ್ಡ್ ಇದೆ ಅಲ್ವಾ, ಇನ್ನೂ ಶೀತ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಅದ್ರ ಜೊತೆಗೆ ಸಬ್ಬಸಿಗೆ ಸೊಪ್ಪನ್ನು ತೊಗೊಂಡು ಎಲ್ಲ ನಾನು ಕ್ಲೀನ್ ಮಾಡಿಕೊಂಡು ಬಸ್ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡು ಹೋದೆ. ಉಪ್ಪಿಟ್ಟು ಏನಾಯಿತು, ಸ್ವಲ್ಪ ಮಸಾಲೆ ಹಾಕಿ ಎಲ್ಲನೂ ಮಾಡೋಣ ಉಪ್ಪಿಟ್ಟನ್ನ ಅಂದ್ಬಿಟ್ಟು ಎಲ್ಲ ತರಕಾರಿಯಲ್ಲಿ ಹೆಚ್ಚಿಟ್ಕೊಂಡೆ. ಎಲ್ಲ ಮಸಾಲೆನೂ ಮಿಕ್ಸಿಗೆ ಹಾಕಿದ ತಕ್ಷಣ ಕರೆಂಟ್ ಹೋಯಿತು. ಕರೆಂಟ್ ಹೋಗಿದ ತಕ್ಷಣ ನಾನೇನು ಮಾಡಿದೆ, ಎಲ್ಲ ಮಸಾಲೆನೂ ಕುಟ್ಟಾಣಿನಲ್ಲಿ ಕುಟ್ಟಿ ಕುಟ್ಟಿ ಹಾಕಿ ತೆಂಗಿನಕಾಯಿನೂ ಸಹ ಕುಟ್ಟಾಣಿನಲ್ಲೇ ಕುಟ್ಟಿದ್ದೀನಿ. ನಿಜವಾಗ್ಲೂ ಎಷ್ಟೋ ಒಂದು ರೀತಿ ತರಿ ತರಿಯಾಗಿತ್ತು, ಇದ್ರೂ ಪರವಾಗಿಲ್ಲ, ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ಸಿಂಪಲ್ಲಾಗಿತ್ತು ರೆಸಿಪಿ ಮಾತ್ರ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ 2 ಮೊಟ್ಟೆಯನ್ನು ಬೇಯಿಸಿದೆ. ಹಾಗೆ ಮೊಳಕೆ ಹುರುಳಿಕಾಳು ಸೊಪ್ಪೆಲ್ಲ ಹಾಕಿ ಬಸ್ಸಾರನ್ನು ಮಾಡಿದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತಿನ ವಿಚಾರದಲ್ಲಿ ಮನುಷ್ಯ ಅಂದಮೇಲೆ, ಅದರಲ್ಲೂ ಹೆಣ್ಮಕ್ಳು ಅಂದಮೇಲೆ ಸ್ನೇಹಿತರು ಇರಲೇಬೇಕು. ಹೆಣ್ಣಾದರೂ ಗಂಡಾದರೂ ಸ್ನೇಹಿತರು ಇರಲೇಬೇಕು. ಆದರೆ ಯಾರೇ ಆದ್ರೂ ಸ್ನೇಹ ಅಂದ ತಕ್ಷಣವೇ ಅದು ಹೊರಗಡೆಯವರು ಒಳಗಡೆಯವರು ಹೊಸಬರು ಹಳಬರು ಅಂತ ನೋಡೋದೇ ಇಲ್ಲ, ಬೇಗನೆ ಹಚ್ಕೊಂಡ್ಬಿಡ್ತೀವಿ. ಕೆಲವರು ಲೆಕ್ಕಾಚಾರ ಹಾಕಿ ಸ್ನೇಹನ ಮಾಡ್ತಾರೆ. ಇನ್ನು ಕೆಲವರು ಇರ್ತಾರೆ ನಿಷ್ಕಲ್ಮಶವಾದ ಒಂದು ಹೃದಯ ಇರುತ್ತೆ ಅವರಿಗೆ. ಆ ಹೃದಯದಲ್ಲಿ ಯಾವುದೇ ಒಂದು ಕಲ್ಮಶ ಇರೋದಿಲ್ಲ. ಪ್ರತಿಯೊಬ್ಬರನ್ನು ನಮ್ಮವರು ನಮ್ಮವರು ಅನ್ನೋ ಒಂದು ನಂಬಿಕೆ ಇಟ್ಕೊಂಡಿರ್ತಾರೆ. ಅಂಥವರು ಪ್ರತಿಯೊಬ್ಬರನ್ನು ಬೇಗ ನಂಬ್ಕೊಂಡ್ಬಿಡ್ತಾರೆ, ನನ್ನವರು ತನ್ನವರು ಅಂತ. ತುಂಬ ಬೇಗನೆ ಮೋಸ ಹೋಗ್ಬಿಡ್ತಾರೆ ಅಂಥವ್ರು, ಹೌದಲ್ವಾ? ಸ್ನೇಹ ಅಂತ ಅನ್ನೋದನ್ನು ಎಲ್ಲ ಸ್ನೇಹನೂ ಕರೆಕ್ಟಾಗಿರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಕೊನೆಯವರೆಗೂ ಸ್ನೇಹಿತರಲ್ಲಿ ಜಗಳ ಆಡ್ದೇ ಇದ್ದಾರೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ತುಂಬ ಅಪರೂಪದಲ್ಲಿ ಅಪರೂಪ ಸ್ನೇಹಿತರು ಜಗಳ ಆಡ್ದಿರ ಕೊನೆಯವರೆಗೂ ಇದ್ದು ಜೀವನ ನಡೆಸ್ಕೊಂಡು ಹೋಗೋದು. ಸ್ನೇಹದಲ್ಲಿ ಕಿತ್ತಾಟ, ಮುನಿಸು, ಅವ್ರಿಗಿಷ್ಟ ಆಗಿರೋದು ಇವ್ರಿಗಿಷ್ಟ ಆಗೋದಿಲ್ಲ, ಇವ್ರಿಗಿಷ್ಟ ಆಗಿರೋದು ಅವ್ರಿಗಿಷ್ಟ ಆಗೋದಿಲ್ಲ, ಇದೆಲ್ಲ ಇರುತ್ತೆ. ಆದರೆ ಕೆಲವು ಸ್ನೇಹಿತರಲ್ಲಿ ಎದ್ರ ಬದ್ರ ಮಾತಾಡ್ಬಿಟ್ಟು ಆ ಸ್ನೇಹನ ಕಿತ್ತೋಗಿಸ್ಕೊಂಡ್ಬಿಡ್ತಾರೆ, ಅಂದರೆ ದೂರ ಮಾಡ್ಕೊಂಡ್ಬಿಡ್ತಾರೆ. ಇನ್ನೂ ಕೆಲವರು ನನಗಿಷ್ಟ ಆಗಲ್ಲ ಅವ್ರ ಸ್ನೇಹ ಅಂದ್ಬಿಟ್ಟು ದೂರನೂ ಮಾಡ್ಕೊಂಡ್ಬಿಟ್ಟು ನಿಮ್ಮ ಸವಾಸನೆ ಬೇಡ ಅಂತಂದ್ಬಿಟ್ಟು ದೂರ ಮಾಡ್ಕೊಳ್ತಾರೆ. ಇನ್ನೂ ಕೆಲವು ಸ್ನೇಹಿತರು ಒಂದು ಸ್ವಲ್ಪ ದುಂದು ವೆಚ್ಚ ಸ್ನೇಹ ಜಾಸ್ತಿ. ಕೆಲವೊಂದು ಸ್ನೇಹಗಳು ಒಂದೊಂದು ರೀತಿ ಇರುತ್ತೆ. ಒಂದು ಸ್ನೇಹದಲ್ಲಿ ಮಾತು ಜಾಸ್ತಿ ಇರುತ್ತೆ ಇದ್ದರೆ ಇನ್ನೊಂದು ಸ್ನೇಹದಲ್ಲಿ ದುಂದು ವೆಚ್ಚ ಜಾಸ್ತಿ. ಇನ್ನೊಂದು ಕೆಲವೊಂದು ಸ್ನೇಹಗಳಲ್ಲಿ ನಾವೇ ಖರ್ಚು ಮಾಡಬೇಕು, ಅವ್ರ ಸ್ನೇಹ ಪಡಿಬೇಕು ಅಂದ್ರೆ ನಾವೇ ಖರ್ಚು ಮಾಡಬೇಕು ಅವ್ರ ಜೊತೆ ಹೋದ್ಮೇಲೆ, ಆ ಥರ ಸ್ನೇಹಿತರು ಇರ್ತಾರೆ. ಇದೆಲ್ಲ ಸ್ನೇಹಿತರುಗಳನ್ನ ನಾವು ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕೆಂದರೆ ಸ್ನೇಹಿತರನ್ನ ಉಳಿಸ್ಕೊಳ್ಳೋದು ತುಂಬ ಕಷ್ಟ. ಕೆಲವೊಂದು ಒಳ್ಳೆಯ ಸ್ನೇಹಿತರ ಹತ್ರನೂ ನಮ್ಮ ಗುಟ್ಟು ಗುಮಾನಿಗಳನ್ನು ಹೇಳ್ಕೊಳ್ಳೇಬಾರ್ದು. ಒಳ್ಳೆಯ ಸ್ನೇಹ ಅಂತ ನಾವು ಅಂದ್ಕೊಳ್ತೀವಿ, ಸಮಯ ಸಂದರ್ಭ ಹೇಗಿರುತ್ತೋ ಗೊತ್ತಿಲ್ಲ, ಸಮಯ ಬಂದಾಗ ಅದು ಉಲ್ಟಾ ಹೊಡಿಬೋದು. ನಮಗೆ ಅವರು ಒಳ್ಳೆ ಸ್ನೇಹಿತೆ ಅನ್ಕೋಬೋದು, ಆದರೆ ಅವ್ರಿಗೆ ನಾವು ಒಳ್ಳೆ ಸ್ನೇಹಿತರಾಗಿರ್ಬೇಕಲ್ವಾ? ಅವ್ರಿಗೂ ಇನ್ನೊಬ್ರು ಸ್ನೇಹಿತರು ಇರ್ತಾರಲ್ವ. ಈಗ ನಮ್ಮ ವಿಚಾರನ ತೊಗೊಂಡ್ಬಿಟ್ಟು ಅವ್ರಿಗೆ ಒಳ್ಳೆ ಸ್ನೇಹಿತರು ಅನ್ನಿಸ್ಕೊಂಡಿರೋರಿಗೆ ಅವ್ರು ಹೇಳ್ಕೊಬೋದು. ಎರಡು ಮನಸ್ಸುಗಳು, ಎರಡು ಸ್ನೇಹ ಹೃದಯಗಳು ಸೇರೋದು ತುಂಬ ಅಪರೂಪದಲ್ಲಿ ಅಪರೂಪ. ಒಂದೇ ಮನಸ್ಸು ಒಂದೇ ಹೃದಯ ಅಂತ ಏನಂತ ಹೇಳ್ತೀವಿ, ಹಾಗೆ ಒಂದೇ ಥರ ಸ್ನೇಹದ ಮನಸ್ಸಿನ ಭಾವನೆ ಇರೋರು ತುಂಬ ಅಪರೂಪದಲ್ಲಿ ಅಪರೂಪ. ಆದರೆ ಏನು ಮಾಡೋಕ್ಕಾಗೋದಿಲ್ಲ. ಕೆಲವರು ಸ್ನೇಹಿತರು ಅಂದ ತಕ್ಷಣವೇ ತನ್ನ ಮನೇಲಿರೋ ಕಷ್ಟ, ಗಂಡನ್ನ ಒಂದು ವೀಕ್ನೆಸ್ಗಳು, ಗಂಡನ್ನ ಒಂದು ಪ್ರತಿಯೊಂದು ಒಂದು ಏನು ನೆಗೆಟಿವ್ ಇರುತ್ತೆ ಗಂಡನಲ್ಲಿ, ತಮ್ಮನ್ನು ಬೈಯೋದಿರ್ಬೋದು, ಹೊಡೆಯೋದಿರ್ಬೋದು, ಖರ್ಚು ಮಾಡೋದಿರ್ಬೋದು, ಅಥವಾ ಆತ ಬೇರೆಯವ್ರ ಜೊತೆಗೆ ಅನೈತಿಕ ಸಂಬಂಧ ಇಟ್ಕೊಂಡಿರಬಹುದು, ಅದನ್ನೆಲ್ಲ ಹೇಳ್ಕೊಳ್ಳೋದು, ಮಕ್ಕಳು ವಿಚಾರಗಳನ್ನು ಹೇಳ್ಕೊಳ್ಳೋದು, ಅಳಿಯಂದಿರೋ ವಿಚಾರಗಳನ್ನು ಹೇಳ್ಕೊಳ್ಳೋದು, ತವರು ಮನೆಯ ವಿಚಾರವನ್ನು, ಅತ್ತಿಗೆ ಅಣ್ಣಂದಿರು ಮಕ್ಕಳು ವಿಚಾರವನ್ನು ಹೇಳ್ಕೊಳ್ಳೋದು, ಕೆಲವೊಂದು ಸೀಕ್ರೆಟ್ ಅಂದರೆ ದುಡ್ಡು ಕಾಸು ಉಳಿಸ್ತೀವಲ್ಲ ಅದನ್ನೆಲ್ಲ ಹೇಳ್ಕೊಳ್ಳೋದು, ಒಡವೆ ವಸ್ತ್ರದ ವಿಚಾರವನ್ನು ಹೇಳ್ಕೊಳ್ಳೋದು, ತಮ್ಮ ಆಸ್ತಿ ಪಾಸ್ತಿ ವಿಚಾರವನ್ನು ಹೇಳ್ಕೊಳ್ಳೋದು, ಇದನ್ನೆಲ್ಲನೂ ಮಾಡ್ತಾರೆ. ಸ್ನೇಹ ಅಂದ ತಕ್ಷಣ ಎಲ್ಲನೂ ಮನಸ್ಸು ಬಿಚ್ಚಿ ಎಲ್ಲನೂ ಕೂಲಂಕುಷವಾಗಿ ಹೇಳಬೇಕು ಅಂತ ಏನೂ ಇಲ್ಲ. ಎಂಥ ಗುರುಗಳೇ ಆಗಲಿ ಶಿಷ್ಯನಿಗೆ ಪಾಠ ಕಲಿಸಿದ ಮೇಲೆ ಅವ್ರದ್ದೇ ಒಂದು ಇದನ್ನು ಇಟ್ಕೊಂಡಿರ್ತಾರಂತೆ, ಏನಂತ ಸೀಕ್ರೆಟನ್ನು ಇಟ್ಕೊಂಡಿರ್ತಾರಂತೆ. ಹಾಗೆ ಶಿಷ್ಯನ ಒಂದು ವೀಕ್ನೆಸ್ ಗುರು ಇಟ್ಕೊಂಡಿರ್ತಾರಂತೆ. ಸೀಕ್ರೆಟು ಸಹ ಗುರು ಇಟ್ಕೊಂಡಿರ್ತಾರೆ. ಎಷ್ಟೇ ಪಾಠ ಕಲಿಸಿದ್ರು ಒಂದು ಸೀಕ್ರೆಟ್ ಅಂತ ಅವ್ರ ಹತ್ರ ಇರುತ್ತೆ. ಹಾಗೆಯೇ ಶಿಷ್ಯನ ಒಂದು ವೀಕ್ನೆಸ್ಸು ಸಹ ಗುರು ಇಟ್ಕೊಂಡಿರ್ತಾರಂತೆ, ಸಮಯಕ್ಕೆ ಬೇಕಾಗುತ್ತೆ ಅಂತ. ಹಾಗೆ ನಾವು ಎಷ್ಟೇ ಸ್ನೇಹಿತರಾದ್ರೂ ನಮ್ಮ ಕೆಲವೊಂದು ವೀಕ್ನೆಸ್ಗಳನ್ನು ಖಂಡಿತ ಬಿಟ್ಕೊಡ್ಬಾರ್ದು. ಕೆಲವೊಂದು ಸಲ ಸಮಯ ಸಂದರ್ಭ ಹೇಗಿರುತ್ತೆ ಅನ್ನೋದು ಗೊತ್ತಿರೋದಿಲ್ಲ.
ನಮ್ಮ ಹತ್ರ ದುಡ್ಡು ಇಲ್ಲದೇ ಇದ್ದರೂ ಸಹ ಕೆಲವೊಂದು ಸಲ ಬಂದು ಕೇಳಿರ್ತಾರೆ. ನಾವಿಲ್ಲ ಅಂದಾಗ ಸ್ನೇಹ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಕೋಪ ಮಾಡ್ಕೊಂಬಿಟ್ಟು ನಿಮ್ಮ ಬಗ್ಗೆ ಬೇರೆಯವ್ರ ಹತ್ರ ಹೇಳುವಂಥ ಚಾನ್ಸಸ್ ಇರುತ್ತೆ. ನೋಡು, ದುಡ್ಡು ಕೇಳಿದೆ ಕೊಡಲಿಲ್ಲ ಅವಳು ಅಂತ. ಯಾಕೆಂದರೆ ನಿಮ್ಮ ಸಂದರ್ಭಗಳು ಹೇಗಿರುತ್ತೋ ಅದು ನಿಮ್ಮ ಮಾತ್ರ ಗೊತ್ತಿರುತ್ತಲ್ವ. ಅವಾಗೇನಾಗುತ್ತೆ ಗೊತ್ತಾ, ನಿಮ್ಮ ವೀಕ್ನೆಸ್ಗಳನ್ನು ಒಂದೊಂದೇ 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 ಹೇಳ್ತಾ ಬರ್ತಾರೆ ಕೆಲವರು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ ಬಿಡು, ಅವಳಿಗೂ ಸಂದರ್ಭ ಹೆಂಗೋ ಇದೆಯೋ ಏನೋ, ನಾನು ಮುಂಚಿತವಾಗಿ ಕೇಳಬೇಕಾಗಿತ್ತು ಅಂತ ಅರ್ಥ ಮಾಡ್ಕೊಳ್ಳೋರು ಇರ್ತಾರೆ. ಹಾಗಾಗಿ ಈಗ ಅರ್ಥ ಮಾಡ್ಕೊಳ್ಳೋರು ಹೆಂಗಿರ್ತಾನೆ ಅಂತ ನಾವು ಹೆಂಗೆ ಕಂಡುಹಿಡಿಯೋದು? ಖಂಡಿತ ಕಂಡುಹಿಡಿಯೋದಕ್ಕಾಗೋದಿಲ್ಲ. ಯಾಕೆಂದರೆ ಮನಸ್ಸಿನೊಳಗಡೆ ಯಾರೂ ಹೊಕ್ಕಿ ನೋಡೋಕ್ಕಾಗೋದಿಲ್ಲ. ಮನಸ್ಸು ಅನ್ನೋದು ಚಂಚಲ ಅಲ್ವಾ, ಹೀಗಿದ್ದಂಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ. ಹಾಗಾಗಿ ಮನಸ್ಸನ್ನು ನಾವು ಯಾರೂ ಕಂಡುಹಿಡಿಯೋಕ್ಕಾಗಲ್ಲ ಅನ್ನೋ ಮಾತ್ರಕ್ಕೆ ನಮ್ಮ ಮನಸ್ಸಲ್ಲಿರೋದೆಲ್ಲ ಹೇಳ್ಕೋಬೇಕು ಅಂತ ಇಲ್ಲ. ಪ್ರತಿಯೊಬ್ಬರು ಸ್ನೇಹಿತರ ಹತ್ರನೂ ಕೂಲಂಕುಷವಾಗಿ ಮಾತಾಡಿ, ಕೆಲವೊಂದು ಸಜೆಷನ್ಗಳನ್ನ ಕೇಳಿ, ಕೆಲವೊಂದು ಸಲಹೆಗಳನ್ನು ಕೊಡಿ, ಕೆಲವೊಂದು ಸ್ವೀಕಾರ ಮಾಡಿ. ಅವರಲ್ಲಿರೋ ಉತ್ತಮ ಗುಣಗಳಾಗಿರ್ಬೋದು, ಮಾತಾಗಿರ್ಬೋದು, ನಡೆ ನುಡಿಗಳಾಗಿರ್ಬೋದು. ಕೆಲವರಲ್ಲಿ ಮಾತಾಡ್ತಾ ಇದ್ರೆ ಕೇಳ್ತಾ ಇರಬೇಕು ಅನಿಸುತ್ತೆ, ಒಂದು ರೀತಿ ಇಂಪಾಗಿರುತ್ತೆ. ಇನ್ನು ಕೆಲವರು ಕೆಲವೊಂದು ಬುದ್ಧಿವಾದಗಳನ್ನು ಹೇಳ್ತಾರೆ, ಅದನ್ನು ಕೇಳ್ತಾ ಇರಬೇಕು ಅನಿಸುತ್ತೆ. ಅದನ್ನು ಕೇಳ್ತಾ ಇರಿ, ಖಂಡಿತವಾಗ್ಲೂ ಅದರಿಂದ ತುಂಬಾ ಉಪಯೋಗ ಆಗುತ್ತೆ. ಜೊತೆಗೆ ಸ್ನೇಹಿತರಲ್ಲಿ ಮುಖ್ಯವಾಗಿ ಬೇಕಾಗಿರೋದೇನೋ ಗೊತ್ತಾ, ಮಾತು ಕಡಿಮೆ. ನೀವು ಎಷ್ಟು ಮಾತನ್ನು ಕಮ್ಮಿ ಮಾಡಿ ಕಿವಿನ ದೊಡ್ಡದು ಮಾಡ್ತೀರೋ, ಬಾಯಿ ಕಮ್ಮಿ ಮಾಡಿ ಕಿವಿನ ದೊಡ್ಡದು ಮಾಡ್ತೀರೋ, ಆಗ ಅವ್ರ ಮಾತು ಖಂಡಿತ ನಿಮಗೆ ಅರ್ಥ ಆಗುತ್ತೆ, ಪ್ರಶ್ನೆಗಳಲ್ಲೂ ಸಹ ಉತ್ತರ ಸಿಗುತ್ತೆ. ಸ್ನೇಹಿತರಲ್ಲಿ ಏನಾಗುತ್ತೆ ಅಂದರೆ, ನಾನೇ ಮುಂದು, ನಂದೇ ಸರಿ ಅಂತ ನಾವು ಆರ್ಡ್ರ್ ಮಾಡೋದಕ್ಕೆ ಹೋಗಲೇಬಾರ್ದು. ನಂದೇ ಸರಿ ಅಂತ ತೋರಿಸ್ಲಿಕ್ಕೂ ಹೋಗಬಾರ್ದು. ನಾನೇ ಹೆಚ್ಚು, ನಾನೇ ಮೇಲು, ನಾನೇ ಕೀಳು ಅಂತಲೂ ಹೇಳ್ಕೊಳಕ್ಕೆ ಹೋಗಬಾರ್ದು. ಆಗ ಖಂಡಿತ ಆ ಸ್ನೇಹ ಅಂತೂ ಖಂಡಿತ ಉಳಿಯೋದಿಲ್ಲ. ಕೆಲವರು ಸ್ನೇಹಿತರಲ್ಲಿ ಏನಂತಂದರೆ, ಹೊರಗಡೆ ಹೋಗ್ತಾರೆ, ಹೊರಗಡೆ ಹೋದ್ಮೇಲೆ ಸ್ನೇಹ ಅಂದ ತಕ್ಷಣವೇ ತಿನ್ನು ಉಣ್ಣೋದಕ್ಕೆ ಹೋಗಬೇಕು, ಅವಳೇ ಖರ್ಚು ಮಾಡಬೇಕು, ಲಾಸ್ಟಿಗೆ ಅವಳು ನನ್ನ ಹತ್ರ ಕೇಳಬಾರ್ದು, ಈ ರೀತಿಯೆಲ್ಲ ಸ್ನೇಹಿತರು ಇರ್ತಾರೆ. ನಮ್ಮ ಕೈಯಿನ ಕಾಸನ್ನು ಖರ್ಚು ಮಾಡಿಕೊಂಡು ಅವಳನ್ನ ಬಂದಾಗ ಕರ್ಕೊಂಡೋಗಿ ಅವಳನ್ನು ಮೇಂಟೈನ್ ಮಾಡೋದಿದೆಯಲ್ಲ, ತುಂಬ ಕಷ್ಟ ಇರುತ್ತೆ. ಕೆಲವರು ತೋರಿಕೆ, ಅದು ನನ್ನ ಹತ್ರ ದುಡ್ಡಿದೆ, ನನ್ನ ಸ್ನೇಹಿತೆ ನನ್ನ ನೋಡ್ಕೋತಾ ಇದ್ದೀನಿ, ಅವಳು ಕೇಳಿದ್ದೆಲ್ಲ ಕೊಡಿಸಿದ್ದೀನಿ ಅಂತ ಅನ್ನೋ ಒಂದು ತೋರಿಕೆಗೋಸ್ಕರ ಆ ಕೆಲಸ ಮಾಡ್ತಾರೆ. ಖಂಡಿತ ಅದನ್ನು ಮಾಡಬೇಡಿ. ಸ್ನೇಹ ಅಂದ ತಕ್ಷಣ ನಿಮ್ಗಿಷ್ಟವಾಗಿರೋದನ್ನು ಅವರು ತೆಗೆದುಕೊಡ್ಬೇಕು, ಅವ್ರಿಗಿಷ್ಟವಾಗಿರೋದನ್ನು ನೀವು ತೊಗೋಬೇಕು. ಈ ರೀತಿ ಇದ್ರಾಗ ಮಾತ್ರ ಸ್ನೇಹ ಉಳಿಯೋದಕ್ಕೆ ಸಾಧ್ಯ. ಬರೀ ಅವರನ್ನೇ ಮೆಚ್ಚಿಸೋದಕ್ಕೋಸ್ಕರ ನೀವು ಸ್ನೇಹ ಮಾಡ್ಕೋತೀವಿ ಅಂದರೆ ಎಷ್ಟು ಕೊಟ್ಟರೂ ಸಾಕಾಗೋದಿಲ್ಲ, ಎಷ್ಟು ಖರ್ಚು ಮಾಡಿದ್ರೂ ಸಾಕಾಗೋದಿಲ್ಲ. ಸ್ನೇಹಿತರಲ್ಲಿ ಕೆಲವೊಂದು ಗಂಡ ಹೆಂಡತಿ ವಿಚಾರವನ್ನು ನಿಮ್ಮ ಸ್ನೇಹಿತಿಯರು ಹೇಳಿರೋ ವಿಚಾರವನ್ನು ನಿಮ್ಮ ಗಂಡನ ಹತ್ರ ಖಂಡಿತ ಹೇಳೋಕೆ ಹೋಗ್ಬೇಡಿ. ಯಾಕೆಂದರೆ ಯಾವತ್ತು ನಮ್ಮ ಸ್ನೇಹಿತೆಯರ ವಿಚಾರ ಗಂಡನ ಹತ್ರ ಹೇಳೋಕ್ಕೋದಾಗ ಅವ್ರ ಮನಸ್ಸಲ್ಲಿ ಯಾವ ಭಾವನೆ ಹುಟ್ಟುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಗಂಡು ಮಕ್ಕಳು ಅವರು ಒಂದು ಒಳ್ಳೆಯ ಭಾವನೆ ಹುಟ್ಟರೆ ಓಕೆ, ಆದರೆ ಕೆಟ್ಟ ಭಾವನೆ ಹುಟ್ಟಿದ್ರೆ ಏನು ಮಾಡಬೇಕು?
ಯಾವ ರೀತಿ ಆದರೂ ಆಗ್ಬೋದು, ಅಥವಾ ನಿಮ್ಮನ್ನೇ ದೂರ ಮಾಡ್ಬೋದು. ಇನ್ನು ಅಂತಂದರೆ ಬೇರೆ ದಾರಿನೇ ಹುಡುಕ್ಬೋದು. ಅಯ್ಯೋ ಪಾಪ ಒಳ್ಳೆಯವಳು ಅವಳು ಅಂತನ್ಬೋದು. ಅಥವಾ ಜಗಳ ಬಂದಾಗ ನಿನ್ನ ಸ್ನೇಹಿತೆಯನ್ನು ನೋಡಿ ಕಲಿ ಅಂತ ನಿಮಗೆ ಹೇಳೋ ಚಾನ್ಸಸ್ ಇರುತ್ತೆ. ನೀನೇ ಹೇಳಿದ್ಯಲ್ಲ ಅವತ್ತು ನಿನ್ನ ಸ್ನೇಹಿತೆಯನ್ನು ನೋಡಿ ಕಲಿ, ಅವಳು ಬುದ್ಧಿ ಕಲಿ ಅಂತ ಅವರನ್ನೇ ಹೋಲಿಸಿ ನಿಮಗೆ ಮಾತಾಡೋ ಚಾನ್ಸಸ್ ಇರುತ್ತೆ. ಆವಾಗ ನಿಮಗೂ ಸಹ ಸಿಟ್ಟು ಬರುತ್ತೆ. ಆವಾಗ ಏನಾಗುತ್ತೆ ಹೇಳಿ, ನಿಮ್ಮ ಮನಸ್ಸಲ್ಲಿ ಏನಿರ್ಬೋದು, ಇವ್ರಿಗೂ ಅವಳಿಗೂ ಸಂಬಂಧ ಇರ್ಬೋದಾ, ಏನಾದರೂ ಜೊತೆಗೆ ಏನಾದ್ರು ಇದಾಗ್ಬಿಟ್ಟಿದ್ದಾರಾ, ಹಾಗೆ ಹೀಗೆ ಅಂತ ಮನಸ್ಸಲ್ಲಿ ಒಂದು ರೀತಿಯಾಗಿ ಅನುಮಾನ ಬರುತ್ತೆ. ಹಾಗಾಗಿ ಗಂಡನ ಹತ್ರ ನಿಮ್ಮ ಸ್ನೇಹಿತೆಯರ ವಿಚಾರವಾಗಿ ಖಂಡಿತ ಹೇಳೋಕೆ ಹೋಗಬೇಡಿ. ಅಥವಾ ಗಂಡನ ಜೊತೆಯಲ್ಲಿ ಕೂರಿಸ್ಕೊಂಡು ಮಾತಾಡುವಂಥದ್ದಾಗಲಿ, ಅಥವಾ ಗಂಡನ ಜೊತೆ ಡ್ರಾಪ್ ತಗೋಕ ರೀ ಇವಳನ್ನ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆಗೆ ಬಿಟ್ಬಿಟ್ಟು ಬನ್ನಿ ಅನ್ನೋದಾಗಲಿ, ಅಥವಾ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಬನ್ನಿ ಅನ್ನೋದಾಗಲಿ, ಅಥವಾ ನಿಮ್ಮ ಸ್ನೇಹಿತೆಯರ ಮನೆಗೆ ಕೆಲವೊಂದು ವಸ್ತುಗಳು ಬೇಕು ಅಂತಂದರೆ ಗಂಡ ಮಕ್ಕಳನ್ನ ಕಳಿಸೋದೇ ಆಗಲಿ, ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ಕೆಲವೊಂದು ಬಿಡು ತಂದು ಕೊಡ್ತಾರೆ, ನಿನ್ನ ಗಂಡ ಇದ್ದಾರಲ್ಲೇ ಕಳಿಸೇ ಕೊಟ್ಟು ಕಳಿಸಿ ಅಂತ ಅಂದ್ಬಿಡ್ತಾರೆ ಕೆಲವೊಂದು ಸಲ. ಇಲ್ಲ ನಿಮ್ಮ ಮಗ ಇದನ್ನೆಲ್ಲ ಕಳಿಸು ಅಂತ ಹೇಳ್ತಾರೆ. ಅದೇ ಮಾತನ್ನ ನೀವು ಕೇಳಿ ನೋಡೋಣ. ನಿಮ್ಮ ಯಜಮಾನ್ರ ಕೈಲಿ ಈಗ ಒಂದು 10 kg packet ಅಕ್ಕಿ ಬೇಕಾಗಿತ್ತು, ನಿಮ್ಮ ಮನೆಯವ್ರು ಹಾಗೆ ಹೋಗ್ತಾರಲ್ಲ, ಒಂಚೂರು ನಮ್ಮ ಮನೆ ಬಾಗಿಲಿಗೆ ಹೋಗುವಾಗ ಹಂಗೆ ಕೊಟ್ಟು ಕಳಿಸ್ಬಿಡು ಅಂತನ್ನಿ, ಮಾತುಗಳೇ ಬೇರೆ ಬರುತ್ತೆ. ಹಾಗಾಗಿ ನಿಮ್ಮ ಗಂಡಂದಿರನ್ನ ನಿಮ್ಮ ಸ್ನೇಹದ ಮುಂದೆ ಎಳೆಯೋದಕ್ಕೆ ಹೋಗಬೇಡಿ. ನಿಮ್ಮ ಗಂಡನ ವೀಕ್ನೆಸ್ ಆಗಿರ್ಬೋದು, ಅಥವಾ ಒಂದು ಪಾಸಿಟಿವ್ ಒಂದು ಏನಿರುತ್ತೋ ಒಳ್ಳೆತನ ಅಂತ ಏನಿರುತ್ತೋ ಅದನ್ನೇ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ನಿಮ್ಮ ಗಂಡನನ್ನ ಏನು ಬಿಟ್ಕೊಡೋಕೆ ಹೋಗಬೇಡಿ. ಫಸ್ಟ್ ಅವ್ರು ಏನು ಮಾತಾಡ್ತಾ ಇದ್ದಾರೆ ಅಂತ ಕೇಳಿಸ್ಕೊಂಡು ಅದ್ರ ತಕ್ಕಾಗಿ ಮಾತಾಡಿ. ಅದು ವಿರುದ್ಧವಾಗೂ ಮಾತಾಡೋದಕ್ಕೆ ಹೋಗಬೇಡಿ, ಅದ್ರ ಪರವಾಗೂ ಮಾತಾಡೋದಕ್ಕೆ ಹೋಗಬೇಡಿ, ಅದ್ರ ತಕ್ಕಾಗೆ ಮಾತಾಡಬೇಕು. ಅವ್ರು ಊಟ ಆಯಿತಾ ಅಂತಂದ್ರೆ, ಓ ನಂದು ಊಟ ಆಯಿತು, ನಿಂದೇನು ಅಡುಗೆ, ಮನೇಲೆಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳಿದ್ರು, ಓ ನಾನು ಮನೇಲೆಲ್ಲ ಚೆನ್ನಾಗಿದ್ದಾರೆ, ನಿಮ್ಮ ಮನೇಲೆಲ್ಲರೂ ಚೆನ್ನಾಗಿದ್ದಾರಾ, ಮತ್ತು ಮನೆಯವರು ಡ್ಯೂಟಿಗೆ ಹೋದ್ರಾ, ಹಾಂ ಹೌದು ಹೋದರು, ನಿಮ್ಮ ಮನೆಯವ್ರದ್ದು ಡ್ಯೂಟಿನ ಫಸ್ಟ್ ಶಿಫ್ಟಾ ಸೆಕೆಂಡ್ ಶಿಫ್ಟಾ, ಯಾವಾಗ ಹೋಗ್ತಾರೆ, ಈ ಥರ ಪ್ರಶ್ನೆಗಳನ್ನು ನೀವು ಅವ್ರ ಎದುರುಗಡೆ ಏನು ಮಾತಾಡ್ತಾ ಇದ್ದಾರೆ ಅದರ ತಕ್ಕಾಗಿ ನೀವು ಮಾತಾಡಬೇಕು ಹೊರತು ಎಕ್ಸ್ಟ್ರಾ ಮಾತುಗಳನ್ನು ಆಡೋದಕ್ಕೆ ಹೋಗಬೇಡಿ. ಜೊತೆಗೆ ಅಕ್ಕಪಕ್ಕದವರ ಸುದ್ದಿ, ಅವ್ರಿಗೆ ಗೊತ್ತಿರೋರ ಸುದ್ದಿನ ನೀವು ಮಾತಾಡೋದಕ್ಕೆ ಹೋಗಬೇಡಿ. ತುಂಬ ಪರಿಚಯ ಇರ್ತಾರೆ, ಅಕ್ಕಪಕ್ಕದಲ್ಲೇ ಇರ್ತಾರೆ ಅಂದ್ಕೊಳ್ಳಿ, ಅಂಥವ್ರ ವಿಚಾರವನ್ನು ನಿಮ್ಮ ಸ್ನೇಹಿತರ ಹತ್ರ ಹೇಳೋಕೆ ಹೋಗಬೇಡಿ. ಅವರು ನೆಗೆಟಿವ್ ಆಗಿರಲಿ ಪಾಸಿಟಿವ್ ಆಗಿರಲಿ, ಒಳ್ಳೆತನ ಆಗಲಿ ಕೆಟ್ಟತನ ಆಗಲಿ, ಅದರಲ್ಲೂ ಅವ್ರ ಫ್ಯಾಮಿಲಿ ವಿಚಾರವಾಗಿ ಎಂಟ್ರಿ ಆಗಿ ಮಾತಾಡ್ತಾರೆ, ಅವ್ರ ನಡತೆ ಸರಿ ಇಲ್ಲ ಅಂತ ಹೇಳ್ತಾರೆ, ಅವ್ರು ಇವ್ರ ಜೊತೆ ಓಡಾಡ್ತಿದ್ರು ಅಂತ ಹೇಳ್ತಾರೆ, ಅವಳೇ ಸರಿ ಇಲ್ಲ ಅಂತ ಹೇಳ್ತಾರೆ, ಅವ್ರ ಮಕ್ಕಳ ಬಗ್ಗೆ ಎಲ್ಲ ಮಾತಾಡ್ತಾರೆ, ಪ್ರತಿಯೊಂದನ್ನು ಒಂದಲ್ಲ ಒಂದು ಪ್ರತಿಯೊಂದನ್ನು ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಿಮ್ಮ ಅಕ್ಕಪಕ್ಕದವ್ರ ವಿಚಾರವನ್ನು, ಅವ್ರಿಗೆ ತುಂಬ ಪರಿಚಯ ಇರೋರ ಅಂತ ವಿಚಾರವನ್ನು ಹೇಳಿದ್ದಕ್ಕಂತೂ ಹೋಗಲೇಬೇಡಿ. ಯಾಕಂದರೆ ಒಂದಲ್ಲ ಒಂದು ಸಮಯದಲ್ಲಿ ಸಿಕ್ಕೇ ಸಿಗ್ತಾರೆ, ಒಂದಲ್ಲ ಒಂದು ಸಮಯದಲ್ಲಿ ಎಲ್ಲ ಟೈಮು ಹೀಗೆ ಇರೋದಿಲ್ಲ, ನೀವು ದೂರ ಆಗುವಂಥ ಚಾನ್ಸಸ್ಸು ಸಹ ಇರುತ್ತೆ. ಆಗೇನು ಮಾಡ್ತೀರಾ, ನಿಮಗೆ ಈ ಕಡೆನೂ ಇವರು ನಿಷ್ಠುರ ಆಗ್ತಾರೆ, ಆ ಕಡೆ ಅವಳು ಸಹ ದೂರ ಆಗಿರ್ತಾರೆ, ಇಬ್ಬರು ಮಧ್ಯದಲ್ಲಿ ತಂದಿಟ್ಬಿಟ್ಟು ಆಕೆ ತಮಾಷೆ ನೋಡ್ತಾ ಇರ್ತಾಳೆ. ಅಂಥ ಸಂದರ್ಭಗಳನ್ನು, ಅಂಥ ಮಾನ್ಗೆ ಅಂತ ಹೇಳ್ತಾರಲ್ಲ, ಮನಸ್ಸು ನೋವಾಗುವಂಥ ಕೆಲಸ, ಮಾನ ಕಳ್ಕೊಳ್ಳೋ ಅಂಥ ಕೆಲಸವನ್ನು, ಗೌರವ ಕಡಿಮೆ ಆಗುವಂಥ ಕೆಲಸಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ನಿಜವಾಗ್ಲೂ ತುಂಬದ ಕೂಡ ತುಳ್ಕಲ್ಲ ಅಂತ ಹೇಳ್ತಾರೆ. ಚಿಲ್ಲರೆ ಕಾಸೆ ಅಂತ ಯಾವತ್ತೂ ಮಾತಾಡೋದು, ನೋಟು ಬಂದ ಯಾವತ್ತೂ ಮಾತಾಡೋದಂತೆ. ಹಾಗೆ ಈ ಸಣ್ಣ ಸಣ್ಣ ಮಾತುಗಳೇ ನಮ್ಮ ಮರ್ಯಾದೆ ತೆಗೆದು ನಡು ರೋಡಲ್ಲಿ ನಿಂತ್ಕೊಂಡು. ಹಾಗಾಗಿ ದಯವಿಟ್ಟು ಮಾತಾಡೋದಕ್ಕೆ ಹೋಗಬೇಡಿ. ಸ್ನೇಹಿತರು ಬಂದ ತಕ್ಷಣ ನಾನು ಒಡವೆ ತಗೊಂಡೆ, ಸೀರೆ ತಗೊಂಡೆ ಅಂತ ತೋರಿಸ್ಲಿಕ್ಕೆ ಹೋಗಬೇಡಿ. ಅವರಲ್ಲೂ ಹೊಟ್ಟೆ ಕಿಚ್ಚು ಇರುತ್ತೆ. ನಾನು ತಗೊಳ್ಳೋಕೆ ಮುಂಚೆ ಅವಳು ತಗೊಂಡ್ಲಲ್ಲ, ನನ್ನ ಗಂಡ ತೆಗೆದುಕೊಟ್ಟಿಲ್ವಂತ ಮನೇಲಿ ಹೋಗಿ ಅವ್ರ ಗಂಡನ ಕೇಳೋದು ಉಂಟು, ಗಂಡನ ಜೊತೆ ಜಗಳ ಮಾಡೋರು ಅಂಥವ್ರಾದರೆ ಏನು ಮಾಡ್ತೀರಾ? ಆವಾಗ ಲಾಸ್ಟಿಗೆ ನೋಡಿ ಅವಳು ತಗೊಂಡಿದ್ದಾಳೆ, ಅವಳ ಗಂಡ ತೆಗೆದುಕೊಟ್ಟಿದ್ದಾನೆ ಅಂದಾಗ ಆತ ಬಂದು ನಿಮ್ಮ ಗಂಡನ ಜೊತೆ ಹೇಳ್ಬೋದು, ಏನಯ್ಯ ನಿನ್ನ ಗಂಡನ ನಿನ್ನ ಹೆಂಡ್ತಿಗೆ ತೆಗೆದುಕೊಟ್ಮೇಲೆ ನಿನ್ನ ಹೆಂಡ್ತಿ ಬಾಯಿ ಮುಚ್ಕೊಂಡಿರಬೇಕು, ನನ್ನ ಹೆಂಡ್ತಿ ಯಾಕೆ ಹೇಳ್ಕೊಡ್ಬೇಕು, ಈಗ ನೋಡು ನಮ್ಮನೆ ಚಿತ್ರದಿಂಸೆ ಅಂತ ಹೇಳಿದಾಗ ನಿಮ್ಮ ಗಂಡ ಹೆಂಡ್ತಿ ಮಧ್ಯದಲ್ಲಿ ಜಗಳ ಆಗುತ್ತೆ. ಹಾಗಾಗಿ ನೀವು ಏನೇ ತಗೊಂಡ್ರು ನಿಮ್ಮ ಸ್ನೇಹಿತೆಗೆ ಖಂಡಿತ ತೋರಿಸ್ಲಿಕ್ಕೆ ಹೋಗಬೇಡಿ. ಒಂದು ಪಕ್ಷ ಆಕೆ ನೋಡೋ ಸಂದರ್ಭ ಬಂದರೆ, ಅಪ್ಪಿತಪ್ಪಿ ನೀವು ಹಾಕೊಂಡಿರೋದು ತೊಟ್ಕೊಂಡಿರೋದು ನೋಡ್ತಾರಲ್ವ, ಅವಾಗ ಹೇಳಿ, ಓ ಇದಾ, ಹ್ಞೂ ತಗೊಂಡಿದ್ದೆ ಕಣೆ, ನಾನು ಈಗ ರೀಸೆಂಟಾಗಿ ತಗೊಂಡೆ, ನಿನ್ನೆ ಮೊನ್ನೆ ತಗೊಂಡೆ ಅಂತಲೇ ಹೇಳಿ. ಇಷ್ಟು ದಿನ ಆಯಿತು, 2 ತಿಂಗಳಾಯಿತು, 1 ವರ್ಷ ಆಯಿತು ತಗೊಂಡು, ನಿಂಗೆ ಹೇಳೇ ಇಲ್ಲ ಅಂತ ಹೇಳೋಕೆ ಹೋಗ್ಬೇಡಿ. ನಿನ್ನೆ ಮೊನ್ನೆ ತಗೊಂಡಿದ್ದು ಅಂತ ಹೇಳಿ, ಇಲ್ಲ ನನ್ನ ಅಮ್ಮ ಕೊಟ್ಟಿದ್ದು, ಅಪ್ಪ ಕೊಡಿಸಿದ್ದು, ಈ ನಮ್ಮ ಅಣ್ಣ ಕೊಡಿಸಿದ್ದು, ಈ ಥರ ಹೇಳಿಬಿಡಿ. ಇಲ್ಲ ಅಂತಂದರೆ ನಾನೇ ಸ್ವಲ್ಪ ಸ್ವಲ್ಪ ದುಡ್ಡು ಕೂಡಕ್ಕೆ ತಗೊಂಡೆ ಕಣೆ ಅಂತಲೇ ಹೇಳಿ. ಇದು ಕೆಲವೊಂದು ನಾನು ನೀವು ಬಚ್ಚಿಡೋದೇ ಬೆಸ್ಟು ಅಂತ ಹೇಳ್ತೀನಿ ಸ್ನೇಹಿತರ ಹತ್ರ. ಯಾವ ಸ್ನೇಹದಲ್ಲಿ ಹೊಟ್ಟೆ ಕಿಚ್ಚಿಲ್ಲ ತೋರಿಸಿ ನೋಡೋಣ. ಅವಳು ತಗೊಂಡಿದ್ದಾಳೆ ನಾನು ತಗೋಬೇಕು, ಅವಳು ಉಟ್ಕೊಂಡಿದ್ದಾಳೆ ನಾನು ಉಟ್ಕೋಬೇಕು. ಪೈಪೋಟಿ ಮೇಲೆ ಸ್ನೇಹಗಳು ಇರೋದು ಹೊರತು ಯಾವುದೋ ಅಯ್ಯೋ ಬಿಡು ಅವಳಿಗಿದೆ ತಗೋತಾಳೆ, ಏನು ಹೇಳ್ತಾರಲ್ಲ, ಆನೆ ಬಾರ ಬಾರ ಆನೆಗೆ, ಇರುವೆ ಬಾರ ಇರುಕೆ ಅಂತ ಆ ಥರ ಆಲೋಚನೆ ಮಾಡೋರೇ ತುಂಬ ಕಡಿಮೆ ಬಿಡಿ, ತುಂಬ ಅಂದರೆ ತುಂಬ ಕಡಿಮೆ. ಜೊತೆಗೆ ಏನು ಮಾಡಿ ಅಂತಂದರೆ ಅವ್ರ ಅತ್ತೆ ಮನೆ ವಿಚಾರ, ನಾದನಿಯ ವಿಚಾರವನ್ನು ಯಾವುದೇ ಕಾರಣಕ್ಕೂ ಮಾತಾಡಲಿಕ್ಕೆ ಹೋಗಬೇಡಿ. ನಿಮ್ಮನೆ ವಿಚಾರವನ್ನು ಅವ್ರಿಗೆ ಹೇಳೋಕ್ಕೆ ಹೋಗಬೇಡಿ. ಮಧ್ಯದಲ್ಲಿ ಗಂಡ ಹೆಂಡತಿ ಅವರು ಜಗಳ ಆಡಿದರೆ ಅತ್ತೆ ಮತ್ತು ಮಾವನ ಅತ್ತಿಗೆದಿರು ಅಂದರೆ ಅವ್ರ ಅತ್ತೆ ಮಾವ, ನಿಮ್ಮ ಫ್ರೆಂಡ್ ಅತ್ತೆ ಮಾವ ಜಗಳ ಆಡಿದ್ದಾರೆ ಅಥವಾ ಗಂಡ ಹೆಂಡತಿ ಜಗಳ ಆಡಿದ್ದಾರೆ ಅಂತಂದರೆ ಮಧ್ಯಸ್ಥಿಕೆ ನಾವು ವಹಿಸ್ಕೊಳ್ಳೋದಕ್ಕಂತೂ ಹೋಗಲೇಬೇಡಿ. ನೀತಿ ಪಾಠ ಹೇಳೋಕ್ಕೆ ಹೋಗಬೇಡಿ, ಬುದ್ಧಿವಾದ ಹೇಳೋದಕ್ಕೆ ಹೋಗಬೇಡಿ. ಆಕೆ ಏನಾದರೂ ಫೋನ್ ಮಾಡಿ ಕೇಳಿದರೆ, ನಿನ್ನ ಸಂಸಾರದ ಗುಟ್ಟು ನನಗೇನಮ್ಮ ಗೊತ್ತಿದೆ, ಅವ್ರ ವೀಕ್ನೆಸ್ಗಳು ನಿನಗೆ ಗೊತ್ತಿರುತ್ತಲ್ವ, ಅವ್ರು ಒಳ್ಳೇದು ಕೆಟ್ಟದ್ದೆಲ್ಲ ನೀನೇ ನೋಡ್ಕೊ ಅಂತ ನೀವೇ ಅವ್ರಿಗೆ ಸಜೆಷನ್ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡಿ. ನಾಳೆ ದಿನ ನೀವು ಇವತ್ತು ಹೇಳ್ಕೊಟ್ಟಾಗ ಅದು ನಿನ್ನಿಂದನೇ ಆಗಿದ್ದು, ನೀನೇ ಅಲ್ವಾ ಹೇಳ್ಕೊಟ್ಟಿದ್ದು ಅಂತ ಬಂದಾಗ ಅದು ದೊಡ್ಡ ರೂಪದಲ್ಲಿ ಬೇರೆ ರೂಪದಲ್ಲೇ ತಾಳ್ಬೋದು, ಅದು ಅದ್ರ ಮುಖವಾಡನೇ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನೀವು ಅದನ್ನೆಲ್ಲ ಹೇಳ್ಕೊಡೋದಕ್ಕೆ ಹೋಗಬೇಡಿ. ಹಾಗೆಯೇ ಅವ್ರ ಗಂಡನ ವಿಚಾರವನ್ನು, ಈಗ ನೀವೆಲ್ಲೋ ಏನೋ ಒಂದು ನೋಡಬಾರ್ದನ್ನ ನೋಡಿರ್ತೀರ, ಕೇಳಬಾರ್ದನ್ನ ಕೇಳಿರ್ತೀರ, ಗಂಡನ ವಿಚಾರ, ಮಕ್ಕಳ ವಿಚಾರವಾಗಿ ಅದನ್ನು ಹೇಳೋದಕ್ಕೆ ಮಾತ್ರ ಖಂಡಿತವಾಗ್ಲೂ ಹೋಗಬೇಡಿ. ಜೊತೆಗೆ ನನ್ನ ಮಗ ಇಷ್ಟು ಮಾರ್ಕ್ಸ್ ತೆಗೆದ, ನನ್ನ ಮಗನಿಗೆ ಇಂಥ ಕೆಲಸ ಸಿಕ್ತು, ನನ್ನ ಮಗನಿಗೆ ಇಂಥ ಕಡೆ ಹೆಣ್ಣು ತಂದೆ ಅನ್ನೋ ವಿಚಾರ, ಜೊತೆಗೆ ಅವ್ರ ಮಗನಿಗೆ ಇಷ್ಟು ತೆಗೆದ ಮಾರ್ಕ್ಸು, ನನ್ನ ಮಗ ಇಷ್ಟು ತೆಗೆದಿದ್ದಾನೆ ಅಂತ ಕಂಪೇರ್ ಮಾಡೋದು, ಒಬ್ರಿಗೊಬ್ರು ಹೊಂದಾಣಿಕೆ ಮಾಡಿ ಮಾತಾಡೋ ಅಂಥದ್ದನ್ನು ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಅಲ್ಲೇನಾಗುತ್ತೆ ಅಂತಂದರೆ ಅಲ್ಲೇ ನಿಮ್ಮಲ್ಲಿ ಒಳ ಮನಸ್ಸು ಮುಸುಕು ಗುದ್ದ ಅದನ್ನ ಎಂತ ಹೇಳ್ತಾರಲ್ಲ, ಒಳ ಮುನ್ಸು ಅಂತ ಹೇಳ್ತೀವಲ್ಲ, ಆ ಥರ ಬಂದ್ಬಿಡುತ್ತೆ. ಈ ಒಳ ಮುನ್ಸು ಬಂದಾಗ ಮುಖದಲ್ಲಿ ಭಾವನೆಗಳು ಚೇಂಜ್ ಆಗುತ್ತೆ, ಮಾತುಗಳು ಚೇಂಜ್ ಆಗುತ್ತೆ, ಸ್ನೇಹ ಒಡೆದು ದೂರ ಆಗೋ ಚಾನ್ಸಸ್ ಇರುತ್ತೆ. ಖಂಡಿತವಾಗ್ಲು ಅವ್ರ ಮಕ್ಳಿಗೂ ನಿಮ್ಮ ಮಕ್ಳಿಗೂ ಖಂಡಿತ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ಅವ್ರ ಗಂಡ ನಿಮ್ಮ ಗಂಡಂಗೂ ಕಂಪೇರ್ ಮಾಡಬೇಡಿ. ನಿಮ್ಮ ಗಂಡ ತೆಗೆದುಕೊಟ್ಟಿರೋದು ಯಾವುದೇ ವಸ್ತುಗಳಾದರೂ ನೀವು ತಗೊಂಡೇ ಇರಲಿ, ನಿಮ್ಮ ಅಪ್ಪನ ಮನೆಯವ್ರು ತೆಗೆದುಕೊಟ್ಟಿರಲಿ, ಯಾವುದೇ ಕಾರಣಕ್ಕೂ ಹೇಳಲಿಕ್ಕೆ ಹೋಗಬೇಡಿ. ಹ್ಞೂ ತೆಗೆದುಕೊಟ್ಟಿದ್ದಾರೆ ಸಿಂಪಲ್ ಆಗಿರೋ ಸೀರೆ ಅಂತ ಹೇಳಿ ಎಲ್ಲಿ ತೋರಿಸು ಅಂತ ಅಂದ್ರೂ ಸಹ ಯಾವುದೋ ನಿಮ್ಮ ಹತ್ರ ಇರೋದನ್ನು ತೋರಿಸಿ, ಇಲ್ಲ ಸೀರೆನೇ ತೆಗೆದುಕೊಟ್ಟಿಲ್ಲ ದುಡ್ಡು ತೆಗೆದುಕೊಟ್ರು ಅಂತ ಹೇಳಿ. ಅಷ್ಟು ಬಿಟ್ಟರೆ ನೀವು ಏನಾದ್ರು ತೋರಿಸೋದು, ಅವ್ರು ಚೆನ್ನಾಗಿದೆ ಅಂತನ್ನೋದು, ಒಂದು ಒಡವೆ ತೋರಿಸೋದು, ಅವ್ರು ತಗೊಂಡೋಗಿ ಗಂಡನ ಕೇಳೋದು, ಇದೆಲ್ಲ ಬೇಡ. ಜೊತೆಗೆ ಅವ್ರ ವೀಕ್ನೆಸ್ಗಳನ್ನು ನೀವು ಹೇಳ್ತಾ ಹೋದಾಗ ಖಂಡಿತವಾಗ್ಲೂ ಅವ್ರು ಕೇಳೇ ಕೇಳ್ತಾರೆ. ಗಂಡ ಯಾರು ಹೇಳಿದ್ದು ಅಂದಾಗ ನಿಮ್ಮ ಹೆಸರು ಹೇಳಲೇಬೇಕಾ? ನಿಮ್ಮ ಹೆಸರು ಹೇಳಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆ ಮುಂದೆ ಬಂದು ಜಗಳ ಮಾಡ್ತಾರೆ. ಅಂತ ತಪ್ಪು ಕೆಲಸ ಮಾಡಬೇಡಿ. ಸ್ನೇಹಕ್ಕೋಸ್ಕರ ಕೆಲವೊಂದು ತ್ಯಾಗಗಳನ್ನು ಮಾಡಬೇಕಾಗುತ್ತೆ. ಒಂದು ಒಳ್ಳೆ ಸ್ನೇಹ ಅಂತ ಬಂದಾಗ ನಾವು ದುಡ್ಡು ಕಾಸು ಮುಖ ನೋಡೋ ಹಾಗೆ ಇಲ್ಲ, ನಾವೆಲ್ಲನೂ ಕೊಡಬೇಕಾಗುತ್ತೆ. ಕಷ್ಟ ಅಂತ ಬಂದಾಗ 6 ಕಾಸು ಅಲ್ಲದಿರೋ 3 ಕಾಸು ಕೊಟ್ಟು ಕಳಿಸಿ. ತುಂಬ ಅವ್ರು ಒಂದು 10,000 ಕೇಳಿದ್ರೆ ಒಂದು 5,000 ಕೊಟ್ಟು ಕಳಿಸಿ, ಪೂರ್ತಿ ದುಡ್ಡನ್ನು ಕೊಡೋದಕ್ಕೆ ಹೋಗಬೇಡಿ. ಅಥವಾ ಅವ್ರು ಏನಾದರೂ ಕರೆಕ್ಟಾಗಿ ನಿಯತ್ತಾಗಿದ್ದಾರೆ ಅಂತಂದರೆ ಖಂಡಿತ ಸಂಪೂರ್ಣವಾಗಿ ಸಹಾಯ ಮಾಡಿ. ಜೊತೆಗೆ ಹಾಸ್ಪಿಟಲ್ಲು ಕೆಲವೊಂದು ಹೇಳ್ಕೊಳಕ್ಕಾಗದಿರೋ ಅಂಥ ನೋವಿಗೆ ನೀವೇನಾರ ಅವ್ರಿಗೆ ಸಹಭಾಗಿಯಾಗಿರಬೇಕು ಅಂತಂದರೆ ಖಂಡಿತ ಇರಿ. ಅವರಿಂದ ಏನು ಬಯಸೋದಕ್ಕೆ ಹೋಗಬೇಡಿ. ನಾನು ಒಳ್ಳೇದು ಮಾಡಿದ್ದೀನಿ, ನಾನು ಸಹಾಯ ಮಾಡಿದ್ದೀನಿ, ಅವಳಿಂದನೂ ನನಗೆ ಆ ಸಹಾಯ, ಆ ಹೆಲ್ಪ್ ನನಗೆ ಬೇಕು ಅಂತ ನೀವು ಯಾವತ್ತೂ ಬಯಸ್ತೀರೋ ಆ ಸ್ನೇಹ ಉಳಿಯೋದಕ್ಕಂತೂ ಚಾನ್ಸೇ ಇಲ್ಲ. ಯಾವತ್ತು ಸ್ನೇಹದಲ್ಲಿ ಹೌದಾ ಬಿಟ್ಟಾಕು ಅನ್ನೋದು ಇರಬೇಕು. ಏನು ಗೊತ್ತಾ, ಪ್ರತಿಯೊಂದು ವಿಚಾರವನ್ನು ನಿಮ್ಮ ಬಗ್ಗೆ ಮಾತಾಡ್ತಿದ್ಲು ಅಂತ ಬೇರೆಯವ್ರು ಬಂದು ಹೇಳಿದ್ರು ನೀವು ನಂಬಾರ್ದು. ಹೌದಾ ಮಾತಾಡ್ತಿದ್ಲ, ಮಾತಾಡ್ಕೊಳ್ಳಿ ಬಿಡು. ಅಯ್ಯೋ ಅವಳು ನಿಮ್ಮ ಬಗ್ಗೆ ಕೆಟ್ಟ ಮಾತಾಡಿದ್ಲು ಅಂತ, ಹೌದಾ ಮಾತಾಡ್ಕೊಳ್ಳಿ ಬಿಡು ಅನ್ನೋದು ಹಿಂಗಿರ್ಬೇಕು. ಹೌದಾ ಏನು ಮಾತಾಡಿದ್ಲು, ಹೇಗೆ ಮಾತಾಡಿದ್ಲು ಅಂತ ನೀವೇನಾದ್ರು ಬೇರೆಯವ್ರನ್ನ ಕೇಳ್ತಾ ಹೋದಾಗ ಏನಾಗುತ್ತೆ ಏನಂದರೆ ಒಂದಕ್ಕೆ ಎರಡರಷ್ಟು ತೊಂದರೆ ಆಗ್ತಾ ಹೋಗುತ್ತೆ. ಹಾಗಾಗಿ ಸ್ನೇಹದಲ್ಲಿ ಕೆಲವೊಂದು ತ್ಯಾಗಗಳು ಇರಬೇಕು, ಕೆಲವೊಂದು ಗುಟ್ಟುಗಳು ಇರಬೇಕಾಗುತ್ತೆ, ಕೆಲವೊಂದು ಸಹಾಯಗಳನ್ನು ಇರಬೇಕಾಗುತ್ತೆ, ಕೆಲವೊಂದು ಸಲಹೆಗಳು ಇರಬೇಕಾಗುತ್ತೆ. ಇವೆಲ್ಲ ಇದ್ದಾಗ ಮಾತ್ರ ಸ್ನೇಹ ಕೊನೆಯವರೆಗೂ ಶಾಶ್ವತವಾಗಿ ಉಳ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಾಂದರೆ ಖಂಡಿತವಾಗ್ಲೂ ಆ ಸ್ನೇಹ ಕೊನೆಯವರೆಗೂ ಉಳಿಯೋದೇ ಇಲ್ಲ ಅಂತ ಹೇಳ್ತೀನಿ. ಸ್ನೇಹದಲ್ಲಿ ಕೋಪ, ಮುನಿಸು, ಹೊಟ್ಟೆ ಕಿಚ್ಚು, ಬೆನ್ನಿಂದೆ ಆಡ್ಕೊಳ್ಳೋದು ಎಲ್ಲ ಇರುತ್ತೆ. ಒಳ್ಳೆ ಸ್ನೇಹ ಬಂದರೆ ಖಂಡಿತ ಸಿಕ್ಕಿದ್ರಂತೂ ಕೈ ಬಿಡೋದಕ್ಕೆ ಹೋಗಬೇಡಿ. ಯಾವತ್ತು ನಮ್ಮ ತಪ್ಪನ್ನು ತೋರಿಸಿ ಬೆರಳು ಮಾಡಿ ನಮ್ಮ ತಪ್ಪನ್ನು ತಿದ್ದುತ್ತಾರೋ ಅವರೇ ನಿಜವಾದ ಸ್ನೇಹಿತರು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.